Hello everyone, welcome back to Meens World. ಮಕ್ಕಳಿಗೆ ದಸರಕ್ಕೆ ರಜಾ ಕೊಟ್ಟಿರೋದ್ರಿಂದ ಊರಿಗೆ ಹೊರಟಿದ್ದೀವಿ. ನಮ್ಮನೆಯವ್ರು ಬರ್ತಾ ಇಲ್ಲ, ಅವರಿಗೆ ಆಫೀಸ್ ರಜಾ ಇಲ್ಲ ಅಂತ ಹೇಳಿಬಿಟ್ಟು ಮನೇಲೇ ಉಳ್ಕೊಂಡಿದ್ದಾರೆ. ಹಾಗಾಗಿ ನಾನು ಮತ್ತು ಮಕ್ಕಳು ಹೋಗ್ತಾ ಇದ್ದೀವಿ. ಡ್ರೈವರ್ ಮಾಡಿಕೊಟ್ಟಿದ್ರು. ಸಮ್ಮರ್ ಹಾಲಿಡೇಸಿಗಂತ ಬಂದಿದ್ವಿ. ಒಂದು ನಾಲ್ಕೈದು ತಿಂಗಳು ಆಯಿತು ಅನಿಸುತ್ತೆ ನಾವು ಬಂದು. ಈಗ ದಸರಾ ಹಾಲಿಡೇಸಿಗಂತ ಊರಿಗೆ ಹೋಗ್ತಾ ಇದ್ದೀವಿ. ಒಂದು ಐದು ದಿನ ರಜಾ ಇದೆ ಅಷ್ಟೇ, ಹಾಗಾಗಿ ಹೋಗಿ ಬಂದುಬಿಡೋಣ ಬೇಗ ಅಂತ ಹೇಳಿಬಿಟ್ಟು ಹೊರಟಿದ್ದೀವಿ. ಊರಲ್ಲಿ ಹೇಗೆಲ್ಲ ಇದೆ ತೋಟ ಅಂತ ನೋಡಲಿಕ್ಕೆ ತುಂಬ ಕುತೂಹಲ ಇದೆ. ಹೇಗೆಲ್ಲ ಚೇಂಜಸ್ ಆಗಿದೆ, ನಾವು ಅವಾಗ ಬಂದಾಗ ಹೇಗಿತ್ತು, ಈಗೆಷ್ಟು ಬದಲಾವಣೆಗಳಾಗಿದೆ ಅನ್ನೋದು. ಇರೋ ಅಷ್ಟು ದಿನವೂ ಕೂಡ ನಾನು ಇಲ್ಲಿ ತುಂಬ ಚೆನ್ನಾಗಿ ಎಲ್ಲ ಒಳ್ಳೊಳ್ಳೆ ಮೆಮೊರೀಸ್ನ ಶೂಟ್ ಮಾಡ್ಕೊಳ್ಬೇಕು ಅನ್ನೋ ಉದ್ದೇಶಕ್ಕೇ ನಾನು ಇದ್ದಿದ್ದ ನಾಲ್ಕು ದಿನ ಇಲ್ಲೇ ಸ್ಪೆಂಡ್ ಮಾಡಬೇಕು ಅಂತ ಹೇಳಿಬಿಟ್ಟು ನಾನು ಊರಿಗೆ ಬಂದಿದ್ದೀನಿ. ಅಪ್ಪಾಜಿ ನೋಡಿ, ನಾವು ಬಂದಿದ ತಕ್ಷಣ ಡೋರ್ ಓಪನ್ ಮಾಡ್ತಾ ಇದ್ದಾರೆ. Welcome mat ಕೂಡ ಹಾಕ್ಬಿಟ್ಟಿದ್ದಾರೆ. ತುಂಬ ಧೂಳಲ್ವಾ ಅಕ್ಕಪಕ್ಕ ಎಲ್ಲ, ಅದಕ್ಕೋಸ್ಕರ ಎರಡೂ ಕಡೆ ಮ್ಯಾಟ್ ಹಾಕಿದ್ದಾರೆ. ಅಮ್ಮ ನಾವು ಬಂದಿದ ತಕ್ಷಣ ಆಲ್ರೆಡಿ ಎಲ್ಲ ಅಡುಗೆ ಮಾಡಿದ್ದಾರೆ. ಬಿಸಿ ಬಿಸಿ ಚಪಾತಿ ಮಾಡಲಿಕ್ಕೆ ರೆಡಿ ಮಾಡ್ಕೊಳ್ತಾ ಇದ್ದಾರೆ. ಪ್ರಧಾನ್ ನೋಡಿ ಅಲ್ಲೇ ಬಂದು ಹೆಂಗೆ ಸೆಟ್ಲ್ ಆಗಿಬಿಟ್ಟಿದ್ದಾನೆ ಮನೆ ಒಳಗಡೆ. ನಾನು ಸ್ವಲ್ಪ ಎಲ್ಲ ಹೊರಗಡೆ ಶೂಟ್ ಮಾಡ್ಕೊಳ್ಳೋಣ ಅಂತ ಹೇಳಿಬಿಟ್ಟು ಮಾಡ್ಕೊಳ್ತಾ ಇದ್ದೆ. ಅಷ್ಟೊತ್ತಲ್ಲಿ ಅಮ್ಮ ಎಲ್ಲ ಚಪಾತಿಗೆ ಉಜ್ಜಲಿಕ್ಕೆ ಜೋಡಿಸ್ಕೊಳ್ತಾ ಇದ್ದಾರೆ. ಬೆಳಗ್ಗೆ ಟಿಫನಿಗಂತ ಮನೇಲಿ ನಾನು ಬೆಳಗ್ಗೆ ಅವಲಕ್ಕಿ ಮಾಡಿದ್ದೆ. ಅವಲಕ್ಕಿ ಎಲ್ಲ ತಿಂದ್ಕೊಂಡು ಮಧ್ಯಾಹ್ನನೇ ಬೇಗ ಹೊರಡೋಣ ಅಂತ ಹೇಳಿಬಿಟ್ಟು ನಾವೆಲ್ಲ ರೆಡಿ ಆಗಿದ್ವಿ. ನಮ್ಮ ಮನೆಯವರು ಕೂಡ ಜೊತೆಗೆ ಬರಬೇಕಿತ್ತು, ಆದರೆ ಅವರು ಸ್ವಲ್ಪ ಹೆಲ್ತ್ ಇಶ್ಯೂಸಿಂದ ಬರಲ್ಲ, ನಾನು ನೀವೇ ಹೋಗಿ ಡ್ರೈವರ್ ಮಾಡಿಕೊಡ್ತೀನಿ ಅಂತ ಅಂದರು. ಮೊದಲೇ ಹೇಳಿದರೆ ನಾನು ಅವರಿಗೆಲ್ಲ ಅಡುಗೆ ಮಾಡಿಟ್ಟು ಬರ್ತಿದ್ದೆ. ಬಟ್ ಅವರು ಇಲ್ಲ, ನಾನು ಏನಾದರೂ ಹೊರಗಡೆ ತಿಂದ್ಕೊಳ್ತೀನಿ, ನೀವು ಹೋಗಿ ಲೇಟ್ ಆಗುತ್ತೆ ಅಂದರು. ಹಾಗಾಗಿ ನಾವು ಸಂಜೆ ನಾಲ್ಕು ಗಂಟೆ ಮೇಲೆ ಹೊರಟ್ವಿ. ಹಾಗಾಗಿ ತುಂಬ ಹೊಟ್ಟೆ ಹಸಿತಿತ್ತು. ನಾವು ಬಂದಿದ ತಕ್ಷಣ ಅಮ್ಮ ಬಿಸಿ ಬಿಸಿ ಚಪಾತಿ ಮಾಡಿಕೊಟ್ರು. ಫಸ್ಟ್ ಕಾಫಿ ಮಾಡ್ತೀನಿ ಅಂತ ಕಾಫಿ ಮಾಡಲಿಕ್ಕೆ ಹಾಲು ಇಡ್ತಾ ಇದ್ದಾರೆ. ಅಷ್ಟೊತ್ತಿಗೆ ನಾನು ಹೊರಗಡೆ ಎಲ್ಲ ಒಂದು ಸ್ವಲ್ಪ ನೋಡ್ಕೊಂಬರ್ತೀನಮ್ಮ, ನೀನು ಕಾಫಿ ಮಾಡ್ತಾ ಇರು ಅಂತ ನಾನು ಹೊರಗಡೆ ಬಂದೆ. ನೋಡಿ, ಇಲ್ಲಿ ವಿಂಡೋಯಿಂದನೇ ಹೊರಗಡೆ ಎಷ್ಟು ಚೆನ್ನಾಗಿ ಕಾಣುತ್ತೆ ಅಂದರೆ, ಎಷ್ಟು ಹಚ್ಚ ಹಸಿರು ಅಂದರೆ ನೀವು ಎಲ್ಲೆಲ್ಲಿ ಕಣ್ಣು ಆಡಿಸ್ತೀರೋ ಅಲ್ಲೆಲ್ಲ ಬರೀ ಹಸಿರೇ ಕಾಣುತ್ತೆ ಹೊರತು ಬೇರೆ ಇನ್ನೇನು ಕಾಣೋದಿಲ್ಲ. ಊರಲ್ಲಿ ಇಷ್ಟು ಸೊಗಸಾದ ವಾತಾವರಣ ಇನ್ನೆಲ್ಲೂ ಸಿಗೋದೇ ಇಲ್ಲ. ಸಿಟಿಗಳಲ್ಲಂತೂ ಸಿಗೋದೇ ಇಲ್ಲ ಬಿಡಿ, ಹಳ್ಳಿಯಲ್ಲಿ ಸಿಗುವಂತಹ ವಾತಾವರಣ ಅದು ತೋಟದಲ್ಲಿ ಮನೆ ಮಾಡ್ಕೊಂಡಿರೋದ್ರಿಂದ ನಾವು ಇಂತಹ ಸೊಗಸಾದ ವಾತಾವರಣ ನೋಡ್ತಾ ಇದ್ದೀವಿ ಅಂತ ಖುಷಿಯಾಗತ್ತೆ.
ಯಾವುದು?
ಇನ್ನು ಊರಲ್ಲಿ ಎಲ್ಲ ಜೊತೆಲಿ ಅಕ್ಕಪಕ್ಕ ಹಳ್ಳಿಯಲ್ಲಿ ಇದ್ದಿದ್ದರೆ ಇಂಥ ಸೊಗಸಾದ ವಾತಾವರಣ ಸಿಗ್ತಾ ಇರಲಿಲ್ಲ ಅನಿಸುತ್ತೆ.
ಸಪ್ರೇಟಾಗಿ ತೋಟದಲ್ಲಿ ಮನೆ ಮಾಡ್ಕೊಂಡಿರೋದ್ರಿಂದ ತುಂಬ ಚೆನ್ನಾಗಿ ಅನಿಸುತ್ತೆ ಇಲ್ಲಿ ನಮಗೆ ಟೈಮ್ ಸ್ಪೆಂಡ್ ಮಾಡಲಿಕ್ಕೆ. ದಾಸವಾಳ ಅಂತೂ ತುಂಬ ವೆರೈಟಿ ದಾಸವಾಳ ಗಿಡಗಳ ಹಾಕಿದ್ದಾರೆ. ಇದು ಈಗ ಮೊಗ್ಗು ತೋರಿಸ್ತಾ ಇದ್ದೀನಿ, ಅದು ಹರಳಿದ ಮೇಲೆ ಕೂಡ ನಿಮಗೆ ತೋರಿಸ್ತೀನಿ ಅದು ಎಂಥ ಚೆನ್ನಾಗಿ ಇದೆ ಅಂತ ಹೇಳಿ. ಆಮೇಲೆ ಅಮ್ಮ ಒಬ್ಬರೇ ಚಪಾತಿ ಉಜ್ತಾ ಇರೋದಕ್ಕೆ ನಾನು ಬಂದು ಸ್ವಲ್ಪ ಬೇಯಿಸ್ತೀನಿ, ಯಾಕಂದರೆ ತುಂಬ ಹೊಟ್ಟೆ ಹಸಿತಾ ಇತ್ತು. ಬೇಗ ಬೇಗ ಊಟ ಮಾಡ್ಕೊಳ್ಳೋಣ ಅಂತ ಹೇಳಿಬಿಟ್ಟು ಅಮ್ಮ ಉಜ್ದಂಗೆ ಎಲ್ಲ ನಾನು ಬೇಯಿಸಿ ಕೊಟ್ಟೆ. ನಾವು ಮನೆಗೆ ಬರ್ತಾಯಿದ್ದೀವಿ ಅಂದರೆ ಫಸ್ಟು ನಾನ್ ವೆಜ್ಜೇ ರೆಸಿಪಿ ಇರೋದು, ಯಾಕಂದರೆ ಮಕ್ಕಳು ಕೂಡ ಇಷ್ಟಪಡ್ತಾರೆ ಅಂತ ಹೇಳಿಬಿಟ್ಟು. ನಾವು ಬರ್ತೀವಿ ಮತ್ತು ನಮ್ಮ ಮನೆಯವ್ರು ಬರ್ತೀವಿ ಅಂದರೆ ಎನಿ ಟೈಮು ಮಟನ್ನು ಚಿಕನ್ನು ಮನೆಯಲ್ಲಿ ಅಡುಗೆ ರೆಡಿ ಆಗಿರುತ್ತೆ. ಬಂದು ಬಿಸಿ ಬಿಸಿ ಊಟ ಮಾಡೋದಷ್ಟೇ ಬಾಕಿ. ಚಿಕನ್ ಡ್ರೈ ಎಷ್ಟು ಟೇಸ್ಟಿಯಾಗಿತ್ತು ಅಂದರೆ ಕಾಜು ಎಲ್ಲ ಹಾಕಿಬಿಟ್ಟು ಕರಿಬೇವೆಲ್ಲ ಹಾಕಿಬಿಟ್ಟು ತುಂಬ ಚೆನ್ನಾಗಿ ಡ್ರೈ ಮಾಡಿದರು. ಮಕ್ಕಳು ಬಿರಿಯಾನಿ ತಿಂತಾಯಿದ್ದಾರೆ, ನಾನು ಎರಡು ಚಪಾತಿ ಚಿಕನ್ ಡ್ರೈ ತಿಂದೆ, ಜೊತೆಗೆ ಮೊಸರು ಅನ್ನ ತುಂಬ ಟೇಸ್ಟಿಯಾಗಿತ್ತು. ಫ್ರೆಶ್ ಆಗಿರುವಂತಹ ಮೊಸರು, ಗಟ್ಟಿ ಮೊಸರು. ಚೆನ್ನಾಗಿ ಹೊಟ್ಟೆ ತುಂಬ ಊಟ ಮಾಡಿ ನಿದ್ದೆ ಮಾಡಿದ್ವಿ. ಬೆಳಗ್ಗೆ ಎದ್ದಿದ ತಕ್ಷಣ ಇದು ನೋಡಿ, ಬ್ರಷ್ ಕೂಡ ಮಾಡಿಲ್ಲ ನಾನು. ಬೆಳಗ್ಗೆ ಎದ್ದಿದ ತಕ್ಷಣ ಅಪ್ಪ ಅಮ್ಮ ಏನು ಮಾಡ್ತಿದ್ದಾರೆ ಅಂತ ಸುಮಾರು ಆರು ಗಂಟೆ ಆಗಿತ್ತು ನಾನು ಎದ್ದಾಗ. ಅವ್ರು ಇನ್ನೆಷ್ಟು ಬೇಗ ಎದ್ದಿರ್ಬೋದು ನನಗೂ ಗೊತ್ತಿಲ್ಲ ಅವ್ರು ಎಷ್ಟು ಗಂಟೆಗೆ ಎದ್ದರು ಅಂತ, ಬಟ್ ನಾನು ಎದ್ದಾಗ ಆರು ಆರೂವರೆ ಆಗಿತ್ತು. ಅಮ್ಮ ಅಷ್ಟು ಬೆಳಗ್ಗೆನೇ ಎದ್ದು ಬಾಗಿಲಿಗೆಲ್ಲ ಕಸ ಗುಡಿಸಿ ನೀರು ಹಾಕಿಬಿಟ್ಟು ರಂಗೋಲಿ ಹಾಕಿ ತುಂಬ ಚೆನ್ನಾಗಿ ಎಲ್ಲ ಕ್ಲೀನ್ ಮಾಡಿದರು. ಏನು ಮಾಡ್ತಾಯಿದ್ದಾರೆ, ಎಲ್ಲಿ ಹೋದರು ಅಂತ ನಾನು ಹುಡ್ಕೊಂಡು ಬಂದರೆ ಪಕ್ಕದಲ್ಲಿ ಕುರಿಗಳಿಗೆ ಕಟ್ಟಲಿಕ್ಕೆ ದೊಡ್ಡಿ ಮಾಡಿದಾರಲ್ವ, ಅಲ್ಲಿ ಎಲ್ಲ ಕ್ಲೀನ್ ಮಾಡ್ತಾಯಿದ್ರು. ನೋಡೋಣ, ಶೂಟ್ ಮಾಡ್ಕೊಳ್ಳೋಣ ಅಂತ ನಾನು ಕೂಡ ಎದ್ದು ಬಂದೆ. ಎಲ್ಲ ಕ್ಲೀನಾಗಿ ಕಸ ಗುಡಿಸ್ತಾ ಇದ್ರು ಅಮ್ಮ. ಏನೋ ಇದು ಪರ್ಕೆ ನಮ್ಮ ಚಿಕ್ಕಪ್ಪ ಮಾಡಿಕೊಟ್ಟಿದ್ರಂತೆ, ಯಾವುದೋ ಮರದ್ದು ಸಾರಿ ಗಿಡದ್ದು ಎಲೆಗಳಿಂದ ಎಲ್ಲ ಕಡ್ಡಿಗಳನ್ನು ಕಿತ್ಕೊಂಡು ಅದನ್ನು ಪರ್ಕೆ ರೆಡಿ ಮಾಡಿರ್ತಾರೆ. ಅದು ಎಷ್ಟು ನೀಟಾಗಿ ಕಸ ಗುಡಿಸುತ್ತೆ ಅಂದರೆ, ಈ ಕಡ್ಡಿ ಪರ್ಕೆ, ತೆಂಗಿನ ಕಡ್ಡಿ ಗರಿ ಇದು ಮಾಡ್ತಾರಲ್ವ ಪರ್ಕೆ, ಅದರಿಂದ ಕೂಡ ಅಷ್ಟು ನೀಟಾಗೋದಿಲ್ಲ.
ಏನ್ರಿ ಪರ್ಕಿ?
ಅಷ್ಟು ನೀಟಾಗಿ ಪರ್ಕೆಯಿಂದ ಗುಡಿಸ್ತಾ ಇದ್ದರೆ ನೀಟ್ ಆಗ್ತಾಯಿತ್ತು.
ನೋಡಿ, ಹಳ್ಳಿಯಲ್ಲಿ ಹೀಗೆ ಅಲ್ವಾ, ಕಸದಿಂದ ರಸ ಮಾಡೋದು ಅಂತ ಹೇಳ್ತಾರಲ್ಲ, ಹಾಗೇನೆ ಈ ಥರ ಪರ್ಕೆ ಎಲ್ಲ ಮೊದಲೆಲ್ಲ ಯೂಸೇ ಮಾಡ್ತಿರ್ಲಿಲ್ಲ. ಈಗ ಹಳ್ಳೀಲಿ ಸೇರಿಕೊಂಡು ನೋಡಿ ಹೇಗೆಲ್ಲ ಫುಲ್ಲು ಹಳ್ಳಿ ಲೈಫಲ್ಲಿ ಹೊಂದ್ಕೊಂಬಿಟ್ಟಿದ್ದಾರೆ ಅಪ್ಪಾಜಿ ಅಮ್ಮ. ಅದೇ ಅನ್ನೋದು, ನಾವು ಕಾಲಕ್ಕೆ ತಕ್ಕಂಗೆ ಬದಲಾಗಬೇಕು ಅನ್ನೋದನ್ನು. ಹಾಗೆ ಫುಲ್ಲು ಹಳ್ಳಿ ಲೈಫಿಗೆ ಹೊಂದ್ಕೊಂಡ್ಬಿಟ್ಟಿದ್ದಾರೆ. ನೋಡಿ, ಅಮ್ಮ ಎಲ್ಲ ಕ್ಲೀನಾಗಿ ಗುಡಿಸಿ ದುಂಡಗೆ ಮಾಡ್ತಾ ಇದೆ. ಅಪ್ಪಾಜಿ ಎಲ್ಲ ಗೊದ್ನಿ ಅಂತಾರಲ್ವ, ಅದರಲ್ಲಿ ಎಲ್ಲ ಹುಲ್ಲುಗಳನ್ನು ಹಾಕಿ ರೆಡಿ ಮಾಡ್ತಿದೆ. ಹಾಗೆ ಗುಡಿಸಿದ್ದನ್ನು ಎಲ್ಲ ಅಪ್ಪಾಜಿ ಒಂದು ಪುಟ್ಟಿ ಒಳಗಡೆ ಹಾಕ್ಕೊಂಡು ತಗೊಂಡೋಗಿ ಆ ಕಡೆ ಚೆಲ್ಲಿ ಬರುತ್ತೆ. ಅಮ್ಮ ಕುರಿಗಳಿಗೆ ಇಟ್ಟಿರುವಂತಹ ನೀರನ್ನು, ಫ್ರೆಶ್ ಆಗಿರೋ ನೀರನ್ನು ಈಗ ಅದರಲ್ಲಿ ಫಿಲ್ ಮಾಡ್ತಾರೆ, ಹಳೆ ನೀರನ್ನು ಚೆಲ್ಲಿಬಿಟ್ಟು. ನೋಡಿ, ಬೆಳಗ್ಗೆ ಎದ್ದರೆ ಅಂದರೆ ಸಾಕು, ಇಷ್ಟೆಲ್ಲ ಕೆಲಸಗಳು ಅವರಿಗೆ. ನಾನು ಅದೇ ಅಂತಿದ್ದೆ, ನಿಮ್ಮ ದಿನಚರಿ ಅಂತ ಹೇಳಿಬಿಟ್ಟು ವಿಡಿಯೋ ಹಾಕ್ಬಿಡ್ತೀನಿ ಅಂತ.
ಬೆಳಗ್ಗೆ ನಮ್ಮಪ್ಪ ಅಮ್ಮನ ದಿನಚರಿ ಅಂತ ಹಾಕಿ.
ಸಂಜೆ ಈ ದೊಡ್ಡಿ ಒಳಗಡೆ ಅವ್ರನ್ನ ಎಲ್ಲ ಕೂಡ ಹಾಕಿರ್ತಾರೆ ಕುರಿಗಳನ್ನು. ಈಗ ಬೆಳಗ್ಗಿನ ಜಾವ ಬಿಡ್ತಾ ಇದ್ದಾರೆ. ಸುಮಾರು ಆರೂವರೆ ಹಂಗೆ ಬಿಟ್ಟರೆ ಅದು ಈ ಪಕ್ಕದಲ್ಲಿ ಏನೆಲ್ಲ ಜಾಗ ಕ್ಲೀನ್ ಮಾಡಿದ್ರೋ ಆ ಜಾಗದಲ್ಲಿ ಹೋಗ್ಬಿಟ್ಟು ಇಡೀ ದಿನ ಅಲ್ಲೇ ಕೂತ್ಕೊಂಡು ಎಲ್ಲ ಮೇಯ್ದು ಮತ್ತೆ ಸಂಜೆ ರುಟೀನು ಅವರಿಗೆ ಒಳಗಡೆ ಕಟ್ಲು ಕಟ್ಟೋದು. ನೋಡಿ, ಬಿಟ್ಟಿದ ತಕ್ಷಣ ಹೇಗೆ ಓಡಿ ಬರ್ತಾ ಇದ್ದಾವೆ. ಬೆಳಗ್ಗೆ ಬೆಳಗ್ಗೆನೆ ಅವರಿಗೆ ಹುಲ್ಲು ಹಾಕಿಬಿಟ್ರೆ ಎಲ್ಲ ನೀಟ್ ಮಾಡಿ ಅದು ಎಲ್ಲ ಮೇಯ್ಕೊಳ್ಳುತ್ತೆ.
ಎದ್ದಿದ ತಕ್ಷಣ ಬ್ರೇಕ್ಫಾಸ್ಟ್ ಅವ್ರು.
ದಿನ ಪ್ರತಿದಿನ ಇದೇ ಕೆಲಸ ಅವ್ರದ್ದು ರುಟೀನು. ನಾವು ಪಾಟ್ಗಳಲ್ಲಿ ತುಳಸಿ ಗಿಡ ಹಾಕ್ಕೊಂಡಾಗ ತುಳಸಿ ಗಿಡ ಅಷ್ಟೊಂದು ಚೆನ್ನಾಗಿ ಬರೋದಿಲ್ಲ, ಎಲೆಗಳೆಲ್ಲ ಇಷ್ಟಿಷ್ಟೇ ಸಣ್ಣದಿರುತ್ತೆ, ಮತ್ತು ಪದೇ ಪದೇ ಒಣಗಿ ಹೋಗ್ತಾ ಇರುತ್ತೆ. ಇಲ್ಲಿ ನೋಡಿ, ನೆಲದಲ್ಲಿ ಹಾಕಿರೋದ್ರಿಂದ ಎಷ್ಟೆಷ್ಟು ಅಗಲ ಇದೆ ಎಲೆಗಳು. ಹಾಗೆ ದಾಸವಾಳದು ಕೂಡ ಅಷ್ಟೇ, ನಾವು ಪಾಟಲ್ಲಿ ಹಾಕ್ಕೊಂಡಿರ್ತೀವಿ ದಾಸವಾಳ, ಸಣ್ಣ ಸಣ್ಣ ಹೂ ಬಿಡುತ್ತೆ. ಇಲ್ಲಿ ನೋಡಿ ಎಷ್ಟು ದೊಡ್ಡದಾಗಿದೆ, ಹೂವಿನ ದಳಗಳೇ ಎಷ್ಟೆಷ್ಟು ದೊಡ್ಡದಾಗಿದೆ. ಹಾಗೆ ತುಂಬ ವೆರೈಟಿ ದಾಸವಾಳಗಳು ಹಾಕ್ಕೊಂಡಿದ್ದಾರೆ. ಸುಮಾರು ದಾಸವಾಳ ಹೂ ಬಿಡುತ್ತೆ. ಪೂಜೆಗೆ ಎಷ್ಟು ಬೇಕೋ ಅಷ್ಟು ಬಳಸ್ಕೊಂಡು ಕೂಡ ಇನ್ನಷ್ಟು ಗಿಡದಲ್ಲಿ ಮಿಕ್ಕಿರುತ್ತೆ, ಅಷ್ಟೊಂದು ಹೂವುಗಳು ಬಿಡುತ್ತೆ. ಅದೇ ನೋಡಿ, ನೆಲದಲ್ಲಿ ಹಾಕೋದಕ್ಕೂ ಮತ್ತು ಪಾಟಲ್ಲಿ ಹಾಕೋದಕ್ಕೂ ಇರೋದು ಡಿಫ್ರೆನ್ಸು. ಬೆಳಗ್ಗೆ ಬೆಳಗ್ಗೆ ನೋಡಿ ಈ ಥರ ವಾತಾವರಣದಲ್ಲಿ ಎದ್ಬಿಟ್ಟು ಫ್ರೆಶ್ ಆಗಿರೋ ಗಾಳಿ ಸೇವನೆ ಮಾಡೋದು ತುಂಬ ಖುಷಿ ಅನಿಸುತ್ತೆ. ಇದು ನಾನು ಆಲ್ರೆಡಿ ಹಳೆ ವಿಡಿಯೋದಲ್ಲಿ ಹೇಳಿದ್ದೆ, ಇದು ಸೀತಾಫಲನೋ ರಾಮಫಲನೋ ನನಗೆ ಗೊತ್ತಿಲ್ಲ, ಬಟ್ ಇದು ತುಂಬ ಚೆನ್ನಾಗಿದೆ. ಎಷ್ಟು ದೊಡ್ಡ ಹಣ್ಣು ಇದೆ ಅಂದರೆ ಇನ್ನೂ ಹಣ್ಣಾಗಿಲ್ಲ, ಅದು ಕಾಯೇ ಇದೆ. ನೋಡಿಬಿಟ್ಟು ಖುಷಿ ಆಯಿತು. ನಿನ್ನೆ ನಾನು ಬಂದಿದ್ದೆ ಅಂತ ಹೇಳಿಬಿಟ್ಟು ನಮ್ಮ ಚಿಕ್ಕಪ್ಪ ಸ್ವಲ್ಪ ಸುಮಾರು ಮೆಕ್ಕೆಜೋಳಗಳನ್ನು ತಂದು ಕೊಟ್ಟಿದ್ದರು. ಅಮ್ಮ ಬೆಳಗ್ಗೆ ಬೆಳಗ್ಗೆನೇ ಅದನ್ನು ಬಿಡಿಸ್ಕೊಂಡು ಕೂತಿದೆ. ಆಮೇಲೆ ಬೇಯಿಸೋಣ, ಇಲ್ಲ ನೀನು ಸುಟ್ಟಿದ್ರೆ ಇಷ್ಟ ಆಗತ್ತಾ, ಇಲ್ಲ ಬೇಯಿಸಿದ್ರೆ ಇಷ್ಟ ಆಗತ್ತಾ ಅಂತ ಹೇಳಿಬಿಟ್ಟು ಬಿಡಿಸ್ಕೊಂಡು ಕೂತಿತ್ತು ಬೆಳಗ್ಗೆನೆ. ಆಮೇಲೆ ನಮ್ಮ ಚಿಕ್ಕಪ್ಪ ಮೆಕ್ಕೆಜೋಳದ್ದು ಇದು ಏನೆಲ್ಲ ಇರುತ್ತೆ ಗಿಡ, ಅದನ್ನು ಕಟ್ ಮಾಡ್ಕೊಂಡು ಬಂದಿದ್ದರು. ಯಾಕಂದರೆ ಕುರಿಗಳಿಗೆ ಸ್ವಲ್ಪ ಮೇವು ಕಮ್ಮಿ ಆಗಿತ್ತು ಅಂತ ಹೇಳಿಬಿಟ್ಟು ಹೇಳಿದ್ರಂತೆ ನಿನ್ನೆನೆ, ಎಲ್ಲ ಸ್ವಲ್ಪ ಎಲ್ಲಾದರೂ ಸಿಕ್ಕರೆ ತೊಗೊಂಬಾ ಅಂತ ಹೇಳಿಬಿಟ್ಟು. ಅಲ್ಲಿ ಪಕ್ಕದ ಹೊಲದಲ್ಲಿ ಆಲ್ರೆಡಿ ಎಲ್ಲ ಮೆಕ್ಕೆಜೋಳ ಬಲ್ತಿದೆ, ಅದು ಇನ್ನೇನು ಆ ಗಿಡ ವೇಸ್ಟು ಅಂತ ಹೇಳಿಬಿಟ್ಟು ಅದನ್ನೆಲ್ಲ ಡೈಲಿ ಇನ್ಮೇಲೆ ಕಿತ್ಕೊಂಬರ್ತೀವಿ ಅಂತ ಹೇಳಿ ಅದನ್ನು ಎಲ್ಲ ಕಟ್ ಮಾಡಿಕೊಂಡು ತಂದಿದ್ದಾರೆ.
कहाँ रे वो समरीन से नहीं वो रे वो समरी पाक मार देख वर वो जाता नहीं पंद्रह हजार के होत मग कोबरा हरीशन दस तो भरला रहा
ಬೆಳಗ್ಗೆ ಬೆಳಗ್ಗೆ ಹಿಬ್ನಿಯಲ್ಲಿ ಫುಲ್ಲು ನೆಂದುಬಿಟ್ಟಿದೆ ಅಂತ ಹೇಳಿಬಿಟ್ಟು ಅದನ್ನು ಅಂಗಳದಲ್ಲಿ ಫುಲ್ಲು ಅಗಲ ಮಾಡಿಬಿಟ್ಟು ಸ್ವಲ್ಪ ಅದು ಒಣಗಲಿ, ಡ್ರೈ ಆಗಲಿ, ಹಾಗಾದರೆ ಅವು ಕುರಿಗಳು ತಿನ್ನತ್ತೆ, ಇಲ್ಲ ಅಂದರೆ ಹಸಿ ಇದ್ದರೆ ತಿನ್ನೋದಿಲ್ಲ ಅಂತ ಹೇಳಿಬಿಟ್ಟು ಅದನ್ನೆಲ್ಲ ಡ್ರೈ ಮಾಡ್ತಾ ಇದ್ದಾರೆ.
काय को.
ಹಾಗೆ ಸಣ್ಣ ಸಣ್ಣದಾಗಿ ಅದನ್ನೆಲ್ಲ ಕಟ್ ಮಾಡಿಬಿಟ್ಟು ಆ ಕುರಿಗಳಿಗೆ ಹಾಕಲಿಕ್ಕೆ ಹೋಗ್ತಾ ಇದ್ದಾರೆ. ಆ ಕುರಿಗಳಿಗೆ ಇದು ಮೆಕ್ಕೆಜೋಳದ್ದು ಏನಿರುತ್ತೆ ಅದನ್ನು ಏನಂತಾರೋ ಗೊತ್ತಿಲ್ಲ, ಅದು ಗರಿಗಳು, ಅದು ತುಂಬ ಇಷ್ಟಪಟ್ಟು ತಿನ್ನುತ್ತೆ, ಹೊಟ್ಟೆ ತುಂಬ ತಿನ್ನುತ್ತೆ. ಸ್ವಲ್ಪ ಅವಕ್ಕೆಲ್ಲ ಮೇವು ಕಮ್ಮಿ ಆಗಿಬಿಟ್ಟಿದೆ ಈಗ, ಸುಮಾರು ಇದ್ದಿದ್ದು ಮೇವೆಲ್ಲ ಖಾಲಿ ಆಗಿಬಿಟ್ಟಿದೆ. ಹಾಗಾಗಿ ಆ ಕುರಿಗಳಿಗೆ ಮೇವು ಬೇಕು ಅಂತ ಹೇಳಿಬಿಟ್ಟು ಎಲ್ಲ ವ್ಯವಸ್ಥೆ ಮಾಡ್ಕೊಳ್ತಾ ಇದ್ದಾರೆ. ನಮ್ಮ ಅಪ್ಪಾಜಿನೇ ಎಲ್ಲರಿಗಿಂತ ದೊಡ್ಡವರು, ಅವರೊಬ್ಬರೇ ಓದಿರೋದು. ಇನ್ನು ನಮ್ಮ ಚಿಕ್ಕಪ್ಪದಿರೆಲ್ಲ ಯಾರೂ ಓದಿಲ್ಲ. ಹಾಗಾಗಿ ಎಲ್ಲರೂ ವ್ಯವಸಾಯ ಮಾಡಿಕೊಂಡೇ ಜೀವನ ಮಾಡ್ತಾ ಇದ್ದಾರೆ. ಅಪ್ಪಾಜಿ ಮಾತ್ರ ಓದಿದ್ದು, ಎ ಪಿ ಎಮ್ ಸಿಯಲ್ಲಿ ವರ್ಕ್ ಮಾಡಿದರು, ರಿಟೈರ್ಡ್ ಆದರು. ಈಗ ಮತ್ತೆ ಹೊಲದಲ್ಲಿ ಬಂದುಬಿಟ್ಟು ಹೊಲ ಮನೆ ಮಾಡ್ತಾ ಇದ್ದಾರೆ. ಬೆಳಗ್ಗಿನ ಟಿಫನ್ನಿಗೆ ಅಮ್ಮ ಎಲ್ಲ ಜೋಡಿಸ್ಕೊಳ್ತಾ ಇದ್ದಾರೆ. ಹೆಸ್ರು ಕಾಳು ಪಲ್ಯ ಮತ್ತು ಚಪಾತಿ ಮಾಡಿದ್ವಿ. ಹೆಸ್ರು ಕಾಳು ಪಲ್ಯ ತುಂಬ ರುಚಿಯಾಗಿತ್ತು. ನಾನು ಅದು ಶಾರ್ಟ್ಸಲ್ಲಿ ವಿಡಿಯೋನ ಶೇರ್ ಮಾಡ್ತೀನಿ, ಯಾರಿಗೆಲ್ಲ ರೆಸಿಪಿ ಬೇಕು ನೋಡಿ, ಮನೆಯಲ್ಲಿ ಟ್ರೈ ಮಾಡಿ. ಸಿಂಪಲ್ಲಾಗಿ ಮಾಡೋ ಅಂಥದ್ದು ತುಂಬ ರುಚಿಯಾಗಿರುತ್ತೆ. ಹೆಸ್ರು ಕಾಳು ಆಲ್ರೆಡಿ ಮೊಳಕೆ ಕಟ್ಟಿದ್ರು, ಸಣ್ಣದಾಗಿ ಮೊಳಕೆ ಬಂದಿತ್ತು. ಅದಕ್ಕೆ ಸ್ವಲ್ಪ ಆಲೂಗೆಡ್ಡೆ ಬದನೆಕಾಯಿ ಹಾಕಿಬಿಟ್ಟು ಪಲ್ಯ ಮಾಡಿದರು, ತುಂಬ ಚೆನ್ನಾಗಿದೆ. ಅದನ್ನು ನಾನು ಶೂಟ್ ಮಾಡ್ಕೊಂಡಿದ್ದೀನಿ, ಮತ್ತು ಅದನ್ನು ವಿಡಿಯೋ ಕೂಡ ಹಾಕ್ತೀನಿ. ಯಾರಿಗೆಲ್ಲ ರೆಸಿಪಿ ಬೇಕು ಟ್ರೈ ಮಾಡ್ಬೋದು ನೀವು ಕೂಡ. ಹಳ್ಳಿ ಸೈಡಲ್ಲಿ ಮಾಡುವಂತಹ ಸಾಧಾರಣವಾದಂತಹ ಅಡುಗೆಗಳು ತುಂಬ ರುಚಿಯಾಗಿರುತ್ತೆ. ನಾವೆಲ್ಲ ಏನೇನೋ ಸಿಟಿಯಲ್ಲಿ ರುಬ್ಬಿ ಹಾಕಿ ಮಾಡ್ತೀವಿ, ಇಲ್ಲಿ ಏನು ಹೊಲದಲ್ಲಿ ಸಿಗತ್ತೆ ಅದೇ ಟೊಮೊಟೊ, ಈರುಳ್ಳಿ, ಮೆಣಸಿನ್ಕಾಯಿ ಎಲ್ಲ ಹಾಕಿ ಮಾಡ್ತಾರೆ. ಅದು ಎಷ್ಟು ರುಚಿಯಾಗಿರುತ್ತೆ, ಫ್ರೆಶ್ ಆಗಿರೋದು.
ಹಾಗೆ ತಿಂಡಿ ತಿನ್ಕೊಂಬಿಟ್ಟು ಹೊರಗಡೆ ಕೂತಿದ್ದೆ ನಾನು. ನೋಡಿದರೆ ಗಿಡದಲ್ಲಿ, ನಿಂಬೆ ಗಿಡದಲ್ಲಿ ಒಂದು ಪಕ್ಷಿ ಗೂಡು ಕಟ್ಟಿದೆ. ಚಿಲಿಪಿಲಿ ಚಿಲಿಪಿಲಿ ಅಂತ ಇತ್ತು. ಏನದು ಅಂತ ನೋಡೋಕ್ಕೆ ಹೋದರೆ ಸಣ್ಣ ಮರಿ ಗೂಡಲ್ಲಿ ಇದೆ ಅದು. ಅವರಮ್ಮ ಬಂದು ಫೀಡ್ ಮಾಡ್ತಾ ಇತ್ತು ಪದೇ ಪದೇ. ಶೂಟ್ ಮಾಡ್ಕೊಳ್ಳೋಣ ಅಂತ ನೋಡಿದೆ, ಬಟ್ ಆ ಅವ್ರ ತಾಯಿ ಬಂದಿದ್ದು ಶೂಟ್ ಮಾಡಲಿಕ್ಕೆ ಆಗ್ತಿರ್ಲಿಲ್ಲ, ಅಷ್ಟು ಫಾಸ್ಟ್ ಇದೆ ಅವ್ರ ತಾಯಿ. ನೋಡೋಣ, ಇರೋ ಅಷ್ಟೊತ್ತಲ್ಲಿ ಶೂಟ್ ಮಾಡಲಿಕ್ಕೆ ಸಾಧ್ಯ ಆದರೆ ಖಂಡಿತ ಶೂಟ್ ಮಾಡಿ ನಿಮಗೂ ಕೂಡ ಆ ಪಕ್ಷಿನ ತೋರಿಸ್ತೀನಿ ನಾನು.
ಇವನ್ ಕುಯ್ದು ಬಿಡೋಣ ಅಂತ ಮಾಡಿದ್ದೆ ಬೇಟ.
ಹ್ಞೂ,
ಬೇಡ.
ಕಾಯಿ ಇದಾವೆ ಬಿಡು, ಇನ್ನು ಕಾಯಿ ಇದಾವೆ ಕಣಮ್ಮ.
ಆ?
ಇನ್ನು ಆ ಕಡೆದು ಹಣ್ಣಾಗಿದೆ ನೋಡು, ಆ ಕಡೆದು ಅಲ್ಲೊಂದು ಐತೆ ನೋಡು, ಆ ಕಡೆ ಆ ಕಡೆ ಹೋಗು, ಆ ಕಡೆ ಅದೊಂದು ಸ್ವಲ್ಪ ಬೆಳ್ಳಗಾಗಿದೆ.
ಯಾವುದು? ಹಾ ನೋಡಿ,
ಇದು ಕೆಳಗಿಂದು
ಇದು ಆಗೈತೆ ಸ್ವಲ್ಪ.
ಅದು ಇನ್ನೂ ಹೋಗ್ಬೇಕು ಬಿಡು. ಹಿಂಗಾಗ್ಬೇಕು ಸ್ವಲ್ಪ ಹಳದಿ ಹಿಂಗಾದ್ರೆ.
ಹ್ಞೂ, ಅದು ಚೆನ್ನಾಗೈತೆ.
ಎಷ್ಟು ಉದ್ದ ಬಿಟ್ಬಿಟ್ಟಿದ್ದೀರ, ಕಡಿಬೇಕಿತ್ತು ನೀವು ಇಷ್ಟುದ್ದ.
ನಾನು ಇದನ್ನ ಕಡ್ದೆ ಬಿಡು ಅಂತಂದು ಇದು ಮಾಡಿದ್ದೆ. ಆಮೇಲೆ ಹೂವ ನೋಡಿದೆ, ಹೂವ ನೋಡಿ ಏ ಇರ್ಲಿ ನೋಡೋಣ ಅಂತ. ಅಲ್ಲಿ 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 ಇತ್ತು ಇದು ಆಗ ಬೇಲಿಂದ ಹೊರಗೆ. ಆ ಹುಡುಗಿ ಕಿತ್ಕೊಟ್ಲ, ಅಕ್ಕ ಆಂಟಿ ಅತ್ತ ಸೀಬೆಕಾಯಿ ಝಾಡ್ ಹಿಂಗೇನು ತೋಡ್ದಿನಿ, ಕಾಡು ಸೀಬೆಕಾಯಿ ಬಿಡು ಅಂತ ಬಿಟ್ರೆ ನೋಡಿ ಚೆನ್ನಾಗಿ ಬಿಟ್ಟಿದ.
ಹ್ಮ್
ನೋಡಿದ್ದೆ ಅಂಜೂರ.
ಹ್ಮ್ ನೋಡ್ದೆ ಅವಾಗಲೇ ಅಂಜೂರ.
ಹ್ಮ್ ಬಿಡ್ತಾ. ಹ್ಮ್
ದಾಸವಾಳ ನೋಡಿ ಎಷ್ಟೊಂದು ಬಿಟ್ಟಿದೆ.
ಹೌದು, ಏನಾಗೈತೆ.
ಏನದು ಅಂಜೂರನಾ?
ಹ್ಮ್
ಬದನೆಕಾಯಿ ಗಿಡ. ಹ್ಮ್ ಟೊಮೊಟೊ ನೋಡಿ ಹೆಂಗ್ ಬಿಟ್ಟಿದೆ. ಇವು ಇನ್ನೊಂಚೂರು ಹಿಂಗೆ ಎಳೆದು ಕಟ್ಟಬೇಕಿತ್ತು ಕಣಮ್ಮ,
ಕಟ್ತೀನಿ.
ಎಲ್ಲ ಜಗ್ ಬಿಟ್ಟಿದೆ ಕಾಯಿ ಬಾರಕ್ಕೆ. ಹಣ್ಣು ಕಿತ್ಕೊಳ್ಳ, ಅಯ್ಯೋ ಕೊಳತೋಗೈತದು.
ಹೌದಾ?
ಏನೋ ತಿಂದ್ಬಿಟ್ಟಿದೆ.
ಹ್ಮ್ ಅದೇ ಇವು ಗರೆ ಗರ್ಗೋಲೆ.
ಟೊಮೆಟೊ ಏನು ತಗೊಳೋದೇ ಬೇಕಾಗಿಲ್ಲ ಬಿಡಿ. ಫ್ರೆಶ್ ಆಗಿ ಗಿಡದಿಂದನೇ ಹಣ್ಣನ್ನು ಕಿತ್ಕೊಂಡು ತಿನ್ನೋ ಅದೃಷ್ಟ ಯಾರಿಗಿರುತ್ತೆ ಹೇಳಿ. ಗಿಡದಲ್ಲಿ ಸುಮಾರು ಸೀಬೆಕಾಯಿಗಳು ಬಿಟ್ಟಿತ್ತು, ಒಂದೇ ಒಂದು ಸ್ವಲ್ಪ ಹಣ್ಣಾಗಿತ್ತು, ಅದನ್ನೇ ಕಿತ್ಕೊಂಬಂದ್ವಿ.
ಸ್ವಲ್ಪ ಉಪ್ಪು ಹಾಕ್ಕೊಂಡು ಕಟ್ ಮಾಡ್ಕೊಂಡು ತಿಂತಾ ಇದ್ದೀವಿ. ಯಾರಿಗೆಲ್ಲ ನನ್ನ ವಿಡಿಯೋ ಇಷ್ಟ ಆಗ್ತಿದೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಆಲ್ರೆಡಿ ಮೂರು ಸಾವಿರ ಸಬ್ಸ್ಕ್ರೈಬರ್ ಆಗಿದ್ದಾರೆ. ನನ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದಾರೆ ಅವರಿಗೆಲ್ಲ ತುಂಬ ಹೃದಯದ ಧನ್ಯವಾದಗಳು. ಹೀಗೆ ನನ್ನ ವಿಡಿಯೋಗಳನ್ನು ನೋಡಿ ಸಪೋರ್ಟ್ ಮಾಡಿ. ಡೈಲಿ ರೆಗ್ಯುಲರ್ ಆಗಿ ವಿಡಿಯೋಗಳನ್ನು ಹಾಕ್ತಾ ಇರ್ತೀನಿ ಊರಲ್ಲಿರೋ ತನಕ. ಕಂಟಿನ್ಯೂಸ್ ಆಗಿ ವಾಚ್ ಮಾಡಿ. Thank you so much.